ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಎರಡು ಪಕ್ಷಗಳೇನು JDS ಮತ್ತು BJP ಮೈತ್ರಿಯನ್ನು ಮಾಡ್ಕೊಂಡು ಕಾಂಗ್ರೆಸ್ನ ಕರ್ನಾಟಕದಲ್ಲಿ ಕಟ್ಟಾಕ್ಲೇಬೇಕು ಅಂತ ಹೊರಟಿದ್ರು. ಆ ಕಟ್ಟಾಕ್ತಕ್ಕಂಥ ಕೆಲಸ ಮಾಡೋದಕ್ಕಿಂತ ಮೊದಲೇ ಅವರ ನಡುವೆ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಗಿದೆ. ಜೊತೆಗೆ ಮೈತ್ರಿ ಮುರಿದು ಬೀಳುವಂತ ಹಂತಕ್ಕೆ ಹೋಗಿದೆ. ಎಸ್, ಎರಡು ಪಕ್ಷಗಳು ಏನು ಒಟ್ಟಿಗೆ ಹೋರಾಟವನ್ನು ಮಾಡಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ನ ಕಟ್ಟಾಕುವಂಥ ಕೆಲಸ, ಸಿದ್ದರಾಮಯ್ಯನಿಗೆ ಮುಳ್ಳಾಗ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೊರಟಿದ್ರು. ಅದು ಇವತ್ತು ಹಿನ್ನಡೆ ಆಗ್ತಾ ಇದೆ. ಕಾರಣ ಏನಂದ್ರೆ, ಯಾವ ಸಿದ್ಧಾಂತವನ್ನ ಕುಮಾರಸ್ವಾಮಿ ತ್ಯಾಗ ಮಾಡಿ ಹೋಗಿದ್ರು, ಕೇಸರಿ ಶಾಲು ಹಾಕೊಂಡು ಸಮರೋಪಾದಿಯಲ್ಲಿ ಯುದ್ಧಾಭ್ಯಾಸವನ್ನ ಮಾಡ್ತಾ ಇದ್ರು, ಆ ಯುದ್ಧಾಭ್ಯಾಸ ಅಂತ್ಯ ಆಗುವಂತ ಹಂತವನ್ನ ತಲುಪಿದೆ. ಎಸ್, ಯಾಕೆ ಅಂತಂದ್ರೆ ಕಾರಣ ಇಷ್ಟ ನೋಡಿ, ಮೊನ್ನೆ ಮಂಡ್ಯದಲ್ಲಿ ಏನ್ ನಡೀತು, ಮಂಡ್ಯದಲ್ಲಿ ನಡೆದಂತ ಇದೇನಾಯ್ತು, ಗಲಾಟೆ ಏನಾಯ್ತು, ಕೆರಗೋಡು ಗಲಾಟೆ ಏನಾಯ್ತು, ಆ ಕೆರಗೋಡು ಗಲಭೆಯ ನಂತರ ಅಲ್ಲಿ ಒಂದು ಬಂದ್ ಆಗ್ತದೆ, ಅಲ್ಲೊಂದು ಸ್ಟ್ರೈಕ್ ಆಗ್ತದೆ, ಅಲ್ಲಿ ಕುಮಾರಸ್ವಾಮಿ ಕೂಡ ಹೋಗ್ತಾರೆ. ಆ ಒಂದು ಮುಷ್ಕರಕ್ಕೆ ಕುಮಾರಸ್ವಾಮಿ ಹೋಗ್ತಾರೆ, ಕೇಸರಿ ಶಾಲನ್ನು ಧರಿಸ್ತಾರೆ. ಅಲ್ಲಿ ಹೋದ ನಂತರ ಕುಮಾರಸ್ವಾಮಿ ತನ್ನ JDS ಚಿಹ್ನೆಯನ್ನೇ ಪಕ್ಕಕ್ಕಿಡ್ತಾರೆ, JDS ಶಾಲನ್ನು ಪಕ್ಕಕ್ಕಿಡ್ತಾರೆ, ಕೇಸರಿ ಶಾಲನ್ನು ಹಾಕೊಂಡು ಸಂಪೂರ್ಣವಾಗಿ ಏನು ಹಿಂದೂ ಸಂಪರವಾಗಿ ಮಾತನಾಡ್ತಾ ಓಟಕ್ಕೆ ಇಳಿತಾರೆ. ಆದರೆ ಅವರು ಕುಮಾರಸ್ವಾಮಿ ಹೋಗಿ ಕೇಸರಿ ಶಾಲು ಹಾಕಿರುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಮಂಡ್ಯ ಮತ್ತೆ ಏನು ಹಾಸನದ ನಾಯಕರುಗಳಿದ್ರು, ಹಾಸನದ ಮಾಜಿ ಶಾಸಕರಿದ್ರು, ಇವರೆಲ್ಲರೂ ಸಭೆಯಿಂದ ಹೊರ ನಡೀತಾರೆ. ಕಾರಣ ಏನು? ಕಾರಣ ಏನಂದ್ರೆ ಕುಮಾರಸ್ವಾಮಿಯ ಅಥವಾ JDS ಅನ್ನ ವಿರೋಧಿಸಿ ಇಲ್ಲಿ ಬೇಕಾದ್ರೆ ಅವ್ರು ಕಾಂಗ್ರೆಸ್ ನಾಯಕರುಗಳನ್ನ ಒಪ್ಕೊಳ್ಳೋಕೆ ರೆಡಿ ಇದ್ದಾರೆ, ಆದರೆ JDS ನಾಯಕರುಗಳನ್ನ ಇವ್ರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಮಂಡ್ಯದ ನಾರಾಯಣಗೌಡರು ಇರ್ಬೋದು, ಹಾಸನದ ಪ್ರೀತಮ್ ಗೌಡರು ಇರ್ಬೋದು, ಇವರಿಬ್ರು ಸ್ಥಳೀಯ ಮಟ್ಟದಲ್ಲಿ JDS ಹೊಂದಾಣಿಕೆಯನ್ನು ವಿರೋಧಿಸ್ತಾ ಇದ್ದಾರೆ. ಅದರಲ್ಲೂ ಹಾಸನದಲ್ಲಿ, ಹಾಸನದ ಮಟ್ಟಿಗೆ ಪ್ರೀತಮ್ ಗೌಡರು ಈ ಒಂದು ವಿರೋಧವನ್ನ ಮಾಡಲೇಬೇಕಾಗಿದೆ. ಕಾರಣ ಏನಂದ್ರೆ ಪ್ರೀತಮ್ ಗೌಡ್ರನ್ನ ಬೆಂಬಲಿಸಿದವರು, ಪ್ರೀತಮ್ ಗೌಡ್ರಿಗೆ ಮತ ಕೊಟ್ಟವರು ಯಾರು ಕೂಡ JDS ಅವರಲ್ಲ. ಯಾರು ದೇವೇಗೌಡ ಅಂಡ್ ಫ್ಯಾಮಿಲಿಯನ್ನ ವಿರೋಧಿಸ್ತಾ ಇದ್ರು, ಯಾರು JDS ವಿರೋಧಿಸ್ತಾ ಇದ್ರು, ಆ ವಿರೋಧಿಗಳೆಲ್ಲ ಪ್ರೀತಮ್ ಗೌಡ್ರ ಫಾಲೋವರ್ ಆದ್ರು. ನಾವು ಮೊದಲಿಂದ ಹೇಳ್ತಾ ಇದ್ದೇವೆ, ಪ್ರೀತಮ್ ಗೌಡ್ರಿಗೆ ಬಂದಂತ ಓಟು ಪ್ರೀತಮ್ ಗೌಡ್ರಿಂದ ಬಂದಿದ್ದಲ್ಲ. ಪ್ರೀತಮ್ ಗೌಡ್ರಿಗೆ ಬಂದಂತ ಓಟ್ ಏನಿತ್ತು, ಇದು JDS ವಿರೋಧಿ ಓಟ್ಗಳು. ಯಾರು JDS ವಿರೋಧಿಸ್ತಾ ಇದ್ರು ಅವರು ಪಕ್ಷ ಭೇದವನ್ನು ಮರೆತು ಪ್ರೀತಮ್ ಗೌಡ್ರಿಗೆ ಓಟ್ ಕೊಟ್ಟರು. ಆ ಕಾರಣಕ್ಕೆ ಸೋತರೂ ಕೂಡ ಪ್ರೀತಮ್ ಗೌಡ್ರು ಈ ಬಾರಿ 65,000 ಮತಗಳನ್ನು ತಗೊಳ್ತಾರೆ. 65,000 ಮತಗಳನ್ನ. ಕಾಂಗ್ರೆಸ್ 35,000 ಓಟ್ ಇದ್ದಿದ್ದು 4,000 ಬಂದಿರುತ್ತೆ. ಆ 30,000 ಓಟ್ ಒಂದ್ ವೇಳೆ JDSಗೆ ಹೋಗ್ಲಿಲ್ಲ ಅಂದ್ರೆ, ಕಾಂಗ್ರೆಸ್ನವರು ಮೋಸ ಮಾಡಿ JDSಗೆ ಓಟ್ ಹಾಕ್ಲಿಲ್ಲ ಅಂದಿದ್ರೆ ಹಾಸನದಲ್ಲಿ ಪ್ರೀತಮ್ ಗೌಡ್ರು ಈ ಬಾರಿ ಕೂಡ ಶಾಸಕರಾಗಿ ಆಯ್ಕೆ ಆಯ್ತಾ ಇದ್ರು. ಆದ್ರೆ ಕಾಂಗ್ರೆಸ್ ಮಾಡಿದ ಒಂದು ತಪ್ಪಿನಿಂದಾಗಿ, ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ನಾಯಕರು ಮಾಡಿದಂಥ, ಕಾಂಗ್ರೆಸ್ನ ಒಬ್ಬ ನಾಯಕ ಅದರಲ್ಲೂ ಕೂಡ ಮಾಡಿದಂಥ ಮೋಸದಿಂದ ವಂಚನೆಯಿಂದ, ಪಕ್ಷದ್ರೋಹದಿಂದ ಅಲ್ಲಿ ಜೆಡಿಎಸ್ ಗೆಲ್ಲುವಂತಾಯ್ತು ಹಾಸನದಲ್ಲಿ. ಇಲ್ಲ ಅಂದ್ರೆ ಅಲ್ಲಿ ಪ್ರೀತಮ್ ಗೌಡರು ಸುಲಭವಾಗಿ 10-15 ಸಾವಿರ ಲೀಡಲ್ಲಿ ಸುಲಭವಾಗಿ ಗೆಲ್ತಾ ಇದ್ರು, ಸುಲಭವಾಗಿ ಗೆಲುವನ್ನ ಸಾಧಿಸ್ತಾ ಇದ್ರು ಹಾಸನದಲ್ಲಿ. ಪ್ರೀತಮ್ ಗೌಡರನ್ನ ಬೆಂಬಲಿಸಿ ಜನ ಮತವನ್ನು ಕೊಟ್ಟಿದ್ದು ಅವರು ದೇವೇಗೌಡ ಫ್ಯಾಮಿಲಿಯ ವಿರೋಧಿ ಅನ್ನುವ ಕಾರಣಕ್ಕೆ ವಿರೋಧಿಸ್ತಾರೆ, ಕಟ್ಟ ವಿರೋಧಿಗಳಾಗಿರ್ತಾರೆ. ಯಾಕೆಂದ್ರೆ ಹಾಸನದಲ್ಲಿ ಜಿ ಪುಟ್ಟಸ್ವಾಮಿ ಗೌಡರ ನಂತರ ಅಂತ ಒಬ್ಬ ನಾಯಕ ಅಲ್ಲಿ ಜನಕ್ಕೆ ಸಿಕ್ಕಿರಲಿಲ್ಲ. ಜಿ ಪುಟ್ಟಸ್ವಾಮಿ ಗೌಡರು ಹೋದ ನಂತರ ಕಾಂಗ್ರೆಸ್ನಲ್ಲಿದ್ದವರು ಜೆಡಿಎಸ್ ಜೊತೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ಲಿಕ್ಕೆ ಆರಂಭಿಸಿದ್ರು. ಆಗ ಏನು ಪುಟ್ಟಸ್ವಾಮಿ ಗೌಡರ ಕಾಲದಲ್ಲಿದ್ದಂಥ ಏನು ಅಲ್ಲಿಂದ ದೇವೇಗೌಡರ ಫ್ಯಾಮಿಲಿ ವಿರೋಧಿಸ್ಕೊಂಡ್ ಬಂದಂಥ ಒಂದು ಬಣ ಇತ್ತು, ಆ ಬಣಕ್ಕೆ ಸರಿಯಾದಂಥ ನಾಯಕನೇ ಸಿಕ್ಕಿರಲಿಲ್ಲ. ಯಾವಾಗ ಪ್ರೀತಮ್ ಗೌಡರು ಬಂದ್ರು, ಪ್ರೀತಮ್ ಗೌಡರು ಜಿ ಪುಟ್ಟಸ್ವಾಮಿ ಗೌಡರನ್ನ ಪಡಿ ಹಚ್ಚು ಅನ್ನೋ ಥರ ಜನಗಳಲ್ಲಿ ಯೋಚನೆ ಮಾಡಲಿಕ್ಕೆ, ಜೆರಾಕ್ಸ್ ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಹಾಗಾಗಿ ಆ ಕಾರ್ಯಕರ್ತರೆಲ್ಲ ಅವ್ರ ಪರವಾಗಿ ನಿಂತರು. ತಕ್ಷಣ ಅಲ್ಲಿ ಬಿಜೆಪಿಗೆ ಒಂದು ಬೇಸ್ ಸಿಕ್ತು. ಆ ಬೇಸ್ ಹಾಕೊಟ್ಟವರು ಪ್ರೀತಮ್ ಗೌಡರು. ಆ ಪ್ರೀತಮ್ ಗೌಡರು ಇವತ್ತು ಜೆಡಿಎಸ್ ಅನ್ನ ವಿರೋಧಿಸ್ತಿದ್ದಾರೆ. ಜೊತೆಗೆ ಇನ್ನೊಂದೇನಂದ್ರೆ ಮಂಡ್ಯದಲ್ಲಿ KR ಪೇಟೆ ನಾರಾಯಣಗೌಡರು ಕೂಡ ವಿರೋಧಿಸ್ತಾ ಇದ್ದಾರೆ. ನಮಗೆ ಜೆಡಿಎಸ್ ಟಿಕೆಟ್ ಬೇಕೇ ಬೇಕು, ಮಂಡ್ಯದಲ್ಲಿ ಸುಮಲತನೇ ಕ್ಯಾಂಡಿಡೇಟ್, ಸುಮಲತ್ಗೆ ಬಿ ಫಾರ್ಮ್ ಕೊಡಬೇಕು ಅನ್ನೋ ಸ್ಥಿತಿಯಲ್ಲಿ ಪಟ್ಟಿಡಿದು ಕೂತಿದ್ದಾರೆ. ಜೊತೆಗೆ ಇನ್ನೊಂದೇನಂತಂದ್ರೆ ನೋಡಿ, ಕಳೆದ ಬಾರಿ ಆಪರೇಷನ್ ಕಮಲ ಆದಾಗಲೂ ಇವರು ಪ್ರೀತಮ್ ಗೌಡರು ಅದರಲ್ಲಿದ್ದರು. ಪ್ರೀತಮ್ ಗೌಡರು ಕಾಣಿಸ್ಕೊಂಡ್ರು. ಕಾರಣ ಏನಂದ್ರೆ ವಿಜಯೇಂದ್ರ ಮತ್ತು ಇವರು ತೀರಾ ಆತ್ಮೀಯರು. ವಿಜಯೇಂದ್ರನ ಒಂದು ರೀತಿ ರೈಟ್ ಹ್ಯಾಂಡ್ ಇದ್ದಂಗೆ ಯಾರು ಪ್ರೀತಮ್ ಗೌಡರು. ಆ ಕಾರಣಕ್ಕೆ ಮೊನ್ನೆ ನೀವು ನೋಡ್ಬೋದು, ನಿನ್ನೆ ಒಂದು ಹೇಳಿಕೆಯಲ್ಲಿ ವಿಜಯೇಂದ್ರ ಕೂಡ ಹೇಳ್ತಾರೆ, ನಾವು 28 ಕ್ಷೇತ್ರಗಳಿಗೆ ನಾವೇ ಕ್ಯಾಂಡಿಡೇಟ್ ಆಗ್ತೀವಿ, ನಾವೇ ಅಭ್ಯರ್ಥಿಗಳನ್ನ ಹಾಕ್ತೀವಿ, ನಮ್ಮ ಹೈಕಮಾಂಡೇ 28 ಕ್ಷೇತ್ರಗಳಲ್ಲೂ ಕೂಡ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಮಾತನ್ನ ವಿಜಯೇಂದ್ರ ಕೂಡ ಹೇಳ್ತಾರೆ. ಸೊ ಅಲ್ಲಿಗೆ ಏನಾಯ್ತು, 28 ಕ್ಷೇತ್ರಗಳಿಗೂ ಬಿಜೆಪಿ ಹೈಕಮಾಂಡೇ ಬಿಜೆಪಿ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ರೆ ಜೆಡಿಎಸ್ ಕತೆ ಏನು, ಕುಮಾರಸ್ವಾಮಿ ಕತೆ ಏನು? ತನ್ನ ತತ್ವ ಸಿದ್ಧಾಂತಗಳನ್ನ ಗಾಳಿಗೆ ತೂರಿ ತನ್ನ ಮಗನನ್ನ ಶಾಸಕನ ಮಾಡಲೇಬೇಕು ಅನ್ನೋ ಹಠಕ್ಕೆ ಬಿದ್ದಂಥ ಕುಮಾರಸ್ವಾಮಿ ತನ್ನ ಜಾತ್ಯತೀತ ತತ್ವನ ಏನು ಸೆಕ್ಯುಲರಿಸಮ್ ಇತ್ತು, ಆ ಸೆಕ್ಯುಲರಿಸಮ್ನೇ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಸೇರ್ಕೊಂಡು ಅವ್ರ ರೀತಿ ವರ್ತಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲದ್ರ ಜೊತೆಗೂ ಮತ್ತೊಂದೇನಾಯ್ತು ಅಂದ್ರೆ, ಯಾವಾಗ ದೇವೇಗೌಡ ಅಂಡ್ ಫ್ಯಾಮಿಲಿ ಹೋಗಿ ಬಿಜೆಪಿ ಹೈಕಮಾಂಡ್ ಜೊತೆ ಫೋಟೋ ತೆಗೆಸ್ಕೊಂಡು ಪತ್ರಿಕೆಯಲ್ಲಿ ಬಂತು, ಚಾನೆಲ್ಗಳಲ್ಲಿ ಪ್ರಸಾರ ಆಯಿತು, ತಕ್ಷಣ ಭಾರತೀಯ ಜನತಾ ಪಕ್ಷದಲ್ಲಿದ್ದಂಥ ಕೆಲವೊಬ್ಬ ನಾಯಕರು ಏನು ಮಾಡಿದ್ರು, ದೇವೇಗೌಡರ ಮನೆಗೆ ಹೋಗಿ ದೇವೇಗೌಡರು ಕಾಲಿಗೆ ಬೀಳಿಗೆ ಸ್ಟಾರ್ಟ್ ಮಾಡಿದ್ರು, ಕುಮಾರಸ್ವಾಮಿಯ ಕಾಲಿಗೆ ಬೀಳಿಗೆ ಸ್ಟಾರ್ಟ್ ಮಾಡಿದ್ರು. ಇದು ರಾಜ್ಯದ ಬಿಜೆಪಿ ನಾಯಕರಿಗೆ ಒಂದು ರೀತಿ ಇರಿಸುಮುರುಸು ಸಾಯ್ತಾನೆ ಇತ್ತು. ಅದರಲ್ಲೂ ವಿಜಯೇಂದ್ರಗೆ ತುಂಬಾನೇ ಇರಿಸುಮುರುಸು ಉಂಟಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದರಲ್ಲೂ ಮೊನ್ನೆ ಸುಧಾಕರ್ ಅವರು ಏನು ಹೇಳ್ತಾರೆ ಅಂತಂದ್ರೆ, ನನಗೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನೀನು ಚಿಕ್ಕಬಳ್ಳಾಪುರದಲ್ಲಿ ಕ್ಯಾನ್ವಾಸ್ ಮಾಡ್ಕೋ ಅಂತ. ಹಾಗಾದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅವ್ರು ಕ್ಯಾನ್ವಾಸ್ ಮಾಡ್ಕೋ ಅಂತ ಹೇಳಿದ್ರೆ ಇವ್ರ ಪಾರ್ಟಿ ಯಾವುದು? ಜೆಡಿಎಸ್ ಇಂದ ಕ್ಯಾಂಡಿಡೇಟ್ ಆಗ್ತಾರೆ ಇವರು. ಇದು ನಿಜವಾಗ್ಲೂ ವಿಜಯೇಂದ್ರ ಅವರಿಗೆ ಇರುಸುಮುರುಸು ಉಂಟಾಯಿತು. ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ಸುದ್ದಿ ಮುಟ್ತಾ ಹೋದ್ವು. ಜೊತೆಗೆ ಹಾಸನದಲ್ಲಿರ್ತಕ್ಕಂಥ ಪ್ರೀತಮ್ ಗೌಡರು ಮತ್ತೆ ನಾರಾಯಣ್ ಗೌಡರು ಪಟ್ಟಿಡಿದು ಸ್ಥಳೀಯವಾಗಿ ಅಭಿಪ್ರಾಯವನ್ನು ಸಂಗ್ರಹಿಸಿ ಟಿಕೆಟ್ ಕೊಡಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷದ ಈ ಬಾರಿಯ ನಿಯಮ. ಹಾಗಾಗಿ ಈ ನಿಯಮಕ್ಕೆ ಏನು ಈ ನಿಯಮ ಇದೆ, ಈ ನಿಯಮಕ್ಕೆ ಈಗ ಈ ಮೈತ್ರಿ ವಿರೋಧ ಆಗ್ತಾ ಇದೆ. ಜೊತೆಗೆ ಇವರ ಸಿದ್ಧಾಂತಕ್ಕೆ ಮೈತ್ರಿ ಡೆಡ್ ಆಪೋಸಿಟ್ ಆಗ್ತದೆ. ಆಗ ಸ್ಥಳೀಯ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ದಂಗೆ ಆಗ್ತದೆ. ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಕೂಡ ಈ ಒಂದು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇನ್ನೊಂದು ಚುನಾವಣೆ ಒಳಗಡೆ ಇನ್ನೊಂದು ಹೆಚ್ಚು ಇನ್ನೊಂದು ವಾರ 2 ವಾರದಲ್ಲಿ ಕ್ಯಾಂಡಿಡೇಟ್ ಡಿಕ್ಲೇರ್ಡ್ ಆಗೋ ಸಮಯಕ್ಕೆ ಭಾರತೀಯ ಜನತಾ ಪಕ್ಷ JDS ಸಂಪೂರ್ಣವಾಗಿ ದೂರ ಆಗ್ತಕ್ಕಂಥ ಚಾನ್ಸಸ್ ಹೆಚ್ಚಿದೆ. ಜೊತೆಗೆ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿ ಕೇಸರಿ ಬ್ಯಾಕಲ್ಲಿ ಫೈರ್ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಸೊ ಈ ಮೈತ್ರಿ ಯಾವಾಗ ಬೇಕಾದ್ರೂ ಮುರಿದು ಬೀಳ್ಬೋದು. ಕುಮಾರಸ್ವಾಮಿ ಅವರು ಏನು ತಮ್ಮ ಜಾತ್ಯತೀತ ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿಯನ್ನು ಆಡಿದ್ರು, ಆ ತಿಲಾಂಜಲಿ ಆಡಿದ್ದಕ್ಕೆ ಬಹು ದೊಡ್ಡ ಬಹುದೊಡ್ಡ ಇದನ್ನ ಈಗ ಎದುರಿಸಬೇಕಾಗಿದೆ ಕುಮಾರಸ್ವಾಮಿ ಅವರು. ನಿಜವಾಗ್ಲೂ ಒಂದು ವೇಳೆ ಏನಾದರೂ ಇದೆಲ್ಲವೂ ನಿಜವಾಗಿ ಈಗ ಇವರೇ ಲೋಕಲ್ ಇದೆಲ್ಲವೂ ಕೂಡ ಹೇಳ್ದಾಗೆ ಆಗ್ತಾ ಇದ್ರೆ, ವಿಜೇಂದ್ರ ಹೇಳ್ದಾಗೆ 28 ಕ್ಷೇತ್ರಗಳಿಗೂ ಬಿಜೆಪಿ ಹೈಕಮಾಂಡೇ ಒಂದು ವೇಳೆ ಕ್ಯಾಂಡಿಡೇಟ್ನ ತೀರ್ಮಾನ ಮಾಡಿ ಅವರ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹಿಸೋದಾದ್ರೆ ಮಂಡ್ಯ ಮತ್ತೆ ಹಾಸನಕ್ಕೆ ಯಾವುದೇ ಕಾರಣಕ್ಕೂ JDSಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆಗ ಆಟೋಮೆಟಿಕ್ ಆಗಿ JDS ಈ ಮೈತ್ರಿಯಿಂದ ಹೊರಗಡೆ ಬರಬೇಕಾಗ್ತದೆ. ಒಂದು ವೇಳೆ JDS ಈ ಮೈತ್ರಿಯಿಂದ ಹೊರಗಡೆ ಬಂದರೆ ಇದು ಬಿಜೆಪಿಗಲ್ಲ, JDSಗೆ ತುಂಬಲಾರದ ನಷ್ಟ, JDSಗೆ ತುಂಬಾನೇ ಮೈನಸ್ ಆಗ್ತದೆ ಇದರಿಂದ. ಕಾರಣ ಏನಂದ್ರೆ ಈಗಾಗಲೇ ಜಾತ್ಯತೀತ ತತ್ವವನ್ನು ತಿಲಾಂಜಲಿ ಬಿಟ್ಟಿದ್ದೀನಿ ಅಂತ ಕುಮಾರಸ್ವಾಮಿ ಅವರು ಕೇಸರಿ ಶಾಲ್ ಹಾಕೊಂಡು ಓಡಾಡಿದ್ದಾರೆ. ಈಗ ಬಂದು ಮತ್ತೆ ವಾಪಸ್ ಅವರು ನಾನು ಜಾತ್ಯತೀತ ಪಕ್ಷ, ನಮಗೆ ಅಲ್ಪಸಂಖ್ಯಾತರು ಬೇಕು, ಹಿಂದುಳಿದವ್ರು ಬೇಕು, ಅಹಿಂದ ಬೇಕು ಅಂತ ಹೊರಟ್ರೆ ಅದು ನಂಬತಕ್ಕಂಥ ಮೂರ್ಖರು ಈ ನನ್ನ ಸಿಗದ ತಿಳಿದಾಗೆ ರಾಜ್ಯದಲ್ಲಿಲ್ಲ. ಜೊತೆ ಕಾರ್ಯಕರ್ತರಿಗೂ ಒಂದು ರೀತಿ ಇದಾಗ್ತದೆ. ಯಾಕೆಂದ್ರೆ ಆ ಕಾರ್ಯಕರ್ತರು ಆಲ್ರೆಡಿ ಈಗಾಗಲೇ ಜೈ ಮೋದಿಜಿ ಅಂತ ಕೂಗಲಿಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಆ ಕಾರ್ಯಕರ್ತರಿಗೂ ಹಿನ್ನಡೆ ಆಗ್ತದೆ. ಸೊ ಕಾರ್ಯಕರ್ತರು ಕೂಡ ಕುಮಾರಸ್ವಾಮಿಯಿಂದ ದೂರ ಆಗ್ತಕ್ಕಂಥ ಚಾನ್ಸಸ್ ಈ ಒಂದು ತೀರ್ಮಾನದಿಂದ ಆಗ್ತದೆ. ಹಾಗಾಗಿ ಸೊ ಮುಂದಿನ ನಡೆ ನಿಜವಾಗ್ಲೂ ಅಚ್ಚರಿ ಮೂಡಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.